Hi friends, welcome back to my channel. ನಾನು ರಮ್ಯಾ. ತುಂಬ ದಿನದಿಂದ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ. ಯಾವ ವಿಷಯದ ಬಗ್ಗೆ ಅಂದರೆ ಇದೇ ವಿಷಯದ ಬಗ್ಗೆ. ನಾನು embroidery ಮಷಿನ್ ತಗೊಂಡೆ, ರಾಲ್ಸನ್ embroidery ಮಷೀನು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಇದೇ ಮಷಿನ್ ತೊಗೊಳ್ಬೇಕಂತ. ಸ್ಟಿಚ್ ಆಗಿದೆ ಅಂತ ಚೆಕ್ ಮಾಡಬೇಕು ಅಂತ ಒಂದು ತುಂಬ ಕುತೂಹಲ ಇತ್ತು. ಅದಕ್ಕೋಸ್ಕರ ನಾನು ಈ ಮಿಷಿನ್ನ ತಗೊಳ್ಳೇಬೇಕಂತ ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಇಷ್ಟು ವರ್ಷ ನಾನು ಯೂಸ್ ಮಾಡ್ತಾ ಇದ್ದಿದ್ದು ಮಷೀನು ಎಂಬ್ರಾಯ್ಡ್ರಿಗೆ ಅಂತ ಡರ್ಬಿ ಮಷೀನ್ನ ಯೂಸ್ ಮಾಡ್ತಾ ಇದ್ದೆ. ಡರ್ಬಿ embroidery ಮಷೀನಲ್ಲ, ಜಿಗ್ಜಾಗ್ ಮತ್ತು ಸ್ಟಿಚ್ ಎಂಬ್ರಾಯ್ಡ್ರಿ ಮೂರು ಇರೋ ಮಷೀನು. ಅದನ್ನು ನಾನು ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಸಿದ್ದೆ. ಅಂದರೆ ನನಗೆ ಮಷಿನ್ ತೊಗೊಳ್ಳುವಾಗ ಅಷ್ಟು ಗೊತ್ತಿರಲಿಲ್ಲ, ಐಡಿಯಾ ಇರಲಿಲ್ಲ. ನಾನು ಮಷಿನ್ ತೊಗೊಳಕ್ಕೆ ಅಂತ ಹೋದಾಗ ಅವರು ಡರ್ಬಿ ಮಷಿನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡರ್ಬಿ ಮಷಿನ್ಗೆ embroidery ಸೆಟ್ ಮಾಡಿ ಕೊಟ್ಟಿದ್ದರು 6 ವರ್ಷದ ಮುಂಚೆ. ಅದಾದಮೇಲೆ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ತುಂಬ ವರ್ಷ ಇವಾಗ ಎಲ್ಲರೂ embroidery ಮಾಡ್ತಿರೋದು ರಾಲ್ಸನ್ ಮಷೀನಲ್ಲಿ ಅಂತ ಗೊತ್ತಾದ ಮೇಲೆ ನನಗೆ ತುಂಬಾ ಕ್ಯೂರಿಯಾಸಿಟಿ. ಯಾಕೆ ಅಂದರೆ ರಾಲ್ಸನ್ ಮಷೀನಲ್ಲಿ embroidery ಹೇಗೆ ಬರುತ್ತೆ ಅಂತ ಚೆಕ್ ಮಾಡಬೇಕು ಅಂತ ಇತ್ತು. ಅದರಿಂದ ನಾನು ರಾಲ್ಸನ್ ಮಷೀನ್ನ ತಗೊಂಡೆ. ತಗೊಂಡ್ಮೇಲೆ ನಾನು ಎರಡೂ ಮಷೀನಲ್ಲಿ ವರ್ಕ್ ಮಾಡಿ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ embroidery ಮಷೀನ್ನ ನಾನಿವಾಗ ತಗೊಂಡು ಒಂದು ವಾರ ಆಯಿತು. ಇದರಲ್ಲಿ ನಾನು 2 ಬ್ಲೌಸ್ ವರ್ಕ್ ಮಾಡಿದೆ ಅಷ್ಟೇ, ಬೇರೆ ಜಾಸ್ತಿ ಬ್ಲೌಸ್ ವರ್ಕ್ ಮಾಡೋಕ್ಕೋಗಿಲ್ಲ. ನನಗೆ ಡಿಫ್ರೆನ್ಸ್ ಏನು ಅನ್ನಿಸ್ತು ಅಂದರೆ ಮಷೀನ್ ಎರಡು ಸೇಮ್ ಇದೆ, ಅಂದರೆ ಸ್ಟಿಚ್ಚೆಲ್ಲ ಸೇಮ್ ಇದೆ. ಸ್ವಲ್ಪ ರಾಲ್ಸನ್ ಮಷೀನಲ್ಲಿ ಮಾಡೋಕ್ಕೆ ಈಸಿ ಇದೆ ಮತ್ತು ಬೇಗನೆ ಆಗುತ್ತೆ ಅಂತ ಅನ್ನಿಸ್ತು, ಸುಸ್ತಾಗಲ್ಲ. ಡರ್ಬಿ embroidery ಮಷೀನಲ್ಲಿ ಸ್ವಲ್ಪ ಸ್ಲೋ ಆಗುತ್ತೆ. ಸ್ಟಿಚ್ಚೆಲ್ಲ ನಾವು ಹೇಗೆ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡು. ಅದರಲ್ಲಿ ನೀಟಾಗಬೇಕಂತ ನಾವು ಸ್ಲೋ ಆಗಿ embroidery ಹಾಕಿದರೆ ಅದರಲ್ಲೂ ಸ್ಟಿಚ್ಚು embroidery ಡಿಸೈನ್ ನೀಟಾಗಿ ಬರುತ್ತೆ. ಇದರಲ್ಲೂ ಅಷ್ಟೇ ನೀಟಾಗಿ ಬರ್ತಾಯಿದೆ, ತುಂಬ ನೀಟಾಗಿ ಬರ್ತಾಯಿದೆ. ಯಾಕೆ ಅಂದರೆ ಸ್ವಲ್ಪ ಸ್ಪೀಡ್ ಆಗ್ತಾಯಿದೆ, ಇದ್ರದ್ದು ಮೋಟ್ರೆಲ್ಲ ಚೇಂಜ್ ಇದೆ, ಅದರಿಂದ ಸ್ವಲ್ಪ ಸ್ಟಿಚ್ಚು ಚೆನ್ನಾಗಿ ಬರ್ತಾಯಿದೆ. ನನಗನ್ಸೋ ಪ್ರಕಾರ ಕಲಿಯೋರಿಗೆ ರಾಲ್ಸನ್ ಮಷಿನ್ ಈಸಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂದರೆ ಇದರಲ್ಲಿ ಸ್ಪೀಡ್ ಸೆಟ್ ಮಾಡ್ಬೋದು. ನಮಗೆ ಕಲಿಯುವಾಗ ಸ್ವಲ್ಪ ಕಮ್ಮಿ ಸ್ಪೀಡಲ್ಲಿ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟು ಕಲ್ತಾದ್ಮೇಲೆ ಜಾಸ್ತಿ ಸ್ಪೀಡಲ್ಲಿ ನಾವು ಡಿಸೈನ್ ಹಾಕ್ಬೋದು. ಅದೊಂದು ತುಂಬಾ ಯೂಸ್ ಇದೆ ಅಂತ ಅನ್ನಿಸ್ತು. ಆದರೆ ಡರ್ಬಿ ಮಷಿನ್ ಆ ಥರ ಅಲ್ಲ, ಮೋಟ್ರನ್ನ ನಾವು ಪ್ರೆಸ್ ಮಾಡಿದ ತಕ್ಷಣ ತುಂಬ ಸ್ಪೀಡಾಗಿ ಹೋಗುತ್ತೆ. ಆವಾಗ ನಮಗೆ ಕಲಿಯೋಕ್ಕೂ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ರಾಲ್ಸನ್ ಮಷಿನ್ ಕಲಿಯೋಕ್ಕೆ ಈಸಿ ಇದೆ ಅಂತ ನನ್ನ ಒಪಿನಿಯನ್ನು. ಎರಡು ಮಷಿನ್ ತುಂಬಾ ಚೆನ್ನಾಗಿದೆ. ಡರ್ಬಿ ಮಷೀನಲ್ಲಿ ಸ್ವಲ್ಪ ಅಂದರೆ ಹಳೆ ಕಾಲದಲ್ಲಿ ಸ್ಟಿಚಿಂಗ್ ಮಷೀನೆಲ್ಲ ಚಿಕ್ಕ ಮಷೀನ್ ಇರುತ್ತಲ್ಲ ಆ ಥರ ಇದೆ.
ರಾಲ್ಸನ್ ಮಷಿನ್ ಇವಾಗ ಸ್ವಲ್ಪ ಹೊಸದಾಗಿ ಸ್ಪೀಡೆಲ್ಲ ಸೆಟ್ ಮಾಡ್ಬೋದು, ಹೊಸ್ದಾಗಿ ಬಂದಿರುತ್ತಲ್ವ ಆ ಥರ ಇದೆ. ಡಿಸೈನ್ ಮಾಡೋದ್ರ ಮೇಲೆ ಡಿಪೆಂಡು. ಅಂದರೆ ನಾವು ನೀಟಾಗಿ ಮಾಡಬೇಕಂತ, ಸ್ಲೋ ಆಗಿ ಚೆನ್ನಾಗಿ ಮಾಡಬೇಕಂತ ಅಂದ್ಕೊಂಡ್ರೆ ಡರ್ಬಿ ಮಷೀನಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು, ನಾನು ಹಾಕಿರೋ ಪ್ರಕಾರದಲ್ಲಿ. ಇದರಲ್ಲೂ ಅಷ್ಟೇ ಸ್ವಲ್ಪ ಸ್ಪೀಡ್ ಆಗ್ತಾಯಿದೆ, ಮತ್ತು ಸ್ಪೀಡ್ ಇರೋದ್ರಿಂದ ನಮಗೆ ಡಿಸೈನ್ ಸ್ವಲ್ಪ ತಿಕ್ಕಾಗಿ ಬರ್ತಾಯಿದೆ ರಾಲ್ಸನ್ ಮಷೀನಲ್ಲಿ. ಡರ್ಬಿ ಮಷೀನು ಸ್ವಲ್ಪ ಸ್ಲೋ ಇರೋದ್ರಿಂದ ನಾವು ಸ್ವಲ್ಪ ಡಿಸೈನ್ ಹಾಕುವಾಗ ಸ್ಲೋ ಹಾಕಬೇಕು, ಆವಾಗ ನಮಗೆ ಅದರಲ್ಲೂ ಅಷ್ಟೇ ಸ್ಟಿಚ್ಚು ತಿಕ್ಕಾಗಿ ಬರುತ್ತೆ. ಅದೇನು ನನಗೆ ಜಾಸ್ತಿ ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ. ಎರಡು ಸೇಮ್ ಇದೆ. ಸ್ಟಿಚ್ ನೋಡಬೇಕಾದ್ರೆ ಎರಡು ಸೇಮ್ ಇದೆ, ಆದರೆ ರಾಲ್ಸನ್ ಮಿಷಿನಲ್ಲಿ ಸ್ವಲ್ಪ ಸ್ಪೀಡಾಗುತ್ತೆ, ಅದರಿಂದ ನಮಗೆ ಸುಸ್ತಾಗಲ್ಲ, ಬೇಗನೆ ಡಿಸೈನ್ ಆಯಿತು ಅಂತ ಅನಿಸುತ್ತೆ, ಬೋರ್ ಆಗಲ್ಲ. ಮಷೀನ್ ನೋಡೋಕ್ಕೆ ಎರಡು ಸೇಮ್ ಇದೆ, ಮೋಟ್ರು ಮಾತ್ರ ಚೇಂಜ್ ಇದೆ. ಅದ್ರದ್ದು ಮೋಟ್ರು ಬಂದುಬಿಟ್ಟು ನಾವು ಎಕ್ಸ್ಟ್ರಾ ತೊಗೊಳ್ಬೇಕು. ಡರ್ಬಿ ಮಷೀನ್ಗೆ ನಾವು ಎಕ್ಸ್ಟ್ರಾ ಮೋಟ್ರು ತೊಗೊಳ್ಬೇಕು. ರಾಲ್ಸನ್ ಮಷೀನಲ್ಲಿ ಅದರಲ್ಲೇ ಮೋಟ್ರು ಬರುತ್ತೆ. ಮತ್ತು ಸ್ಪೀಡ್ ಸೆಟ್ ಮಾಡೋಕ್ಕೆಲ್ಲ ಇದೆ. ನಾವು ಫಾಸ್ಟ್ ಬೇಕಾದರೆ ಫಾಸ್ಟು ಸೆಟ್ ಮಾಡಿ ಇಟ್ಕೊಬೋದು, ಸ್ಲೋ ಬೇಕಂದರೆ ಸ್ಲೋ ಸೆಟ್ ಮಾಡಿ ಇಟ್ಕೊಬೋದು. ಅದೊಂದು ತುಂಬಾ ಯೂಸ್ ಇದೆ ಅಂತ ಅನ್ನಿಸ್ತು ನನಗೆ. ಮತ್ತು ಡರ್ಬಿ ಮಷೀನಲ್ಲಿ ವರ್ಕ್ ಮಾಡಬೇಕಾದ್ರೆ ಮಷೀನ್ ಸ್ವಲ್ಪ ಶೇಕ್ ಆಗುತ್ತೆ, ಆದರೆ ರಾಲ್ಸನ್ ಮಷೀನಲ್ಲಿ ಕೆಳಗಡೆ ಮೋಟ್ರ್ ಫಿಕ್ಸ್ ಇರೋದ್ರಿಂದ ಮಷೀನ್ ಸ್ವಲ್ಪ ಶೇಕ್ ಆಗಲ್ಲ, ಅದರಿಂದ ಡಿಸೈನು ನೀಟಾಗಿ ಬರ್ತಿರ್ಬೋದು ಅಂತಲೂ ಅನ್ನಿಸ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಎರಡು ಮಷೀನಲ್ಲಿ ವರ್ಕ್ ಮಾಡಿರೋದನ್ನ ನಿಮಗೆ ತೋರಿಸ್ತೀನಿ. ಎರಡು ಮಷೀನಲ್ಲಿ ಡಿಸೈನ್ ಸೇಮ್ ಬರ್ತಾ ಇದೆ, ಏನು ಚೇಂಜ್ ಇಲ್ಲ. ಆದರೆ ರಾಲ್ಸನ್ ಮಷೀನಲ್ಲಿ ಸ್ವಲ್ಪ ಸ್ಪೀಡ್ ಆಗ್ತಾ ಇದೆ, ನಮಗೆ ಸ್ವಲ್ಪ ಸುಸ್ತಾಗ್ತಾ ಇಲ್ಲ. ಡರ್ಬಿ ಮಷೀನಲ್ಲಿ ಸ್ವಲ್ಪ ಸ್ಲೋ ಆಗ್ತಾ ಇದೆ ಡಿಸೈನ್ ಮಾಡೋದು, ಯಾಕೆ ಅಂದರೆ ಅದರಲ್ಲಿ ಮೋಟ್ರ್ ಚೇಂಜ್ ಇದೆ, ಅದರಿಂದ ಇದರಷ್ಟು ಸ್ಪೀಡ್ ಇಲ್ಲ, ಅದರಿಂದ ಸ್ವಲ್ಪ ಡಿಸೈನ್ ಸ್ಲೋ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ. ಅದೊಂದೇ ಡಿಫ್ರೆನ್ಸ್ ಅಂತ ನನಗೆ ಅನ್ನಿಸ್ತು. ಮತ್ತು ಎಲ್ಲ ಸೇಮ್ ಇದೆ, ಮಷೀನ್ ಸ್ವಲ್ಪ ಶೇಕ್ ಆಗ್ತಿದೆ ಅಷ್ಟೇ ಡಿಫ್ರೆನ್ಸು. ಎರಡು ಮಷೀನು ಚೆನ್ನಾಗಿದೆ ನೋಡಿ. ಇದೇ ನನ್ನ ಡರ್ಬಿ embroidery ಮಷೀನು. ಇಷ್ಟು ವರ್ಷ ನಾನು ಯೂಸ್ ಮಾಡ್ತಾ ಇದ್ದಿದ್ದು, 6 ವರ್ಷದಿಂದ ಇದೇ ಮಷೀನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಮೋಟ್ರ್ ಮಾತ್ರ ಇದರಲ್ಲಿ ಸಪ್ರೇಟ್ ನಾವು ತೊಗೊಳ್ಬೇಕು, ಮಷೀನ್ ಜೊತೆ ಬರಲ್ಲ. ಯಾಕೆಂದರೆ ಇದು ಜಿಗ್ಜಾಗ್ ಮಷೀನು, ಎಂಬ್ರಾಯ್ಡ್ರಿಗೆ ಅಂತ ಇರೋ ಮಷೀನಲ್ಲ. ಜಿಗ್ಜಾಗ್ ಮಷೀನ್ಗೆ ನಾನು ಎಂಬ್ರಾಯ್ಡ್ರಿನ ಸೆಟ್ ಮಾಡಿಸ್ಕೊಂಡಿದ್ದೆ. ನಾನು ಆವಾಗ ಹೊಸ್ದಾಗಿ ಮಷೀನ್ ತೊಗೊಳ್ಳುವಾಗ ನನಗಷ್ಟು embroidery ಬಗ್ಗೆ ಐಡಿಯಾ ಇರಲಿಲ್ಲ. ಅದರಿಂದ ನಾನು ಡರ್ಬಿ ಮಷೀನ್ನ ತೊಗೊಂಡ್ಬಿಟ್ಟು ಇದಕ್ಕೆ embroidery ಸೆಟ್ ಮಾಡಿಸಿ ಇಷ್ಟು ದಿನ ಇದರಲ್ಲೇ ಡಿಸೈನ್ ಮಾಡ್ತಾಯಿದ್ದೆ. ತುಂಬಾ ಬ್ಲೌಸಿಗೆ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ. ಯಾವತ್ತೂ ನನಗೆ ತುಂಬಾ ಕಷ್ಟ, ಸ್ಟಿಚ್ಚು ನೀಟಾಗಿ ಬರಲ್ಲ ಆ ಥರ ಯಾವತ್ತೂ ಅನಿಸಿಲ್ಲ. ಸ್ಟಿಚ್ಚೆಲ್ಲ ನೀಟಾಗೇ ಇತ್ತು. ಯಾವುದೇ ಸ್ಟಿಚ್ ಆದರೂ ನಾವು ನೀಟಾಗಿ ಕಲಿಬೇಕು. ನಾವು ಮಷೀನ್ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಮಷೀನಾದರೂ ನಾವು ಚೆನ್ನಾಗಿ ಕಲಿತು ಹಾಕಿದರೆ ಎಲ್ಲ ಮಷೀನು ಬೆಸ್ಟೇ.
ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ರಿಗೂ ಯೂಸ್ ಆಗುತ್ತೆ, ಹಾಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ನ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.